ಈಗಾಗಲೇ ಕೂಡ ಅವರು ಒಂದು ಪಕ್ಷ ಸ್ಥಾಪನೆ ಮಾಡಿಕೊಂಡು ಬಿ ಜೆ ಪಿನ ಮಕಾಡೆ ಮಲಗಿಸ್ತೀನಿ ಹೇಳಿ ಹೇಳಿದ್ದವರು ಆದರೆ ಇವತ್ತು ಬ ಬಹಳಷ್ಟು ವಿಪರ್ಯಾಸ ಅಂದರೆ ಇವತ್ತು ಯಾವತ್ತೂ ಕೂಡ ರಾಜಕೀಯದಲ್ಲಿ ನಿಂತ ನೀರೇ ಇರಲ್ಲ ಇವತ್ತು ರಾಜಕೀಯ ಯಾವತ್ತೂ ಕೂಡ ಪೊಲಿಟಿಕ್ಸಲ್ಲಿ ಹೇಳ್ತಾರೆ ದೇರ್ ಇಸ್ ನೋ ಪರ್ಮನೆಂಟ್ ಎನಿಮಿ ಆ್ಯಂಡ್ ಫ್ರೆಂಡ್ಸ್ ಇನ್ ಪೊಲಿಟಿಕ್ಸ್ ಅಂತೇಳಿ ಆ ರೀತಿಯಾದ ಭಾವನೆಯಲ್ಲಿ ಅವರು ಅದನ್ನು ಇಟ್ಕೊಂಡು ಅವರು ಮುಂದೆ ಹೋಗ್ತಾ ಇದ್ದಾರೆ ಅಂದರೆ ಬಹುಶಃ ಅವರು ನನಗೆ ತಿಳಿದಂಗೆ ಕೂಡ ಬಿ ಜೆ ಪಿ ಸೇರಿ ಒಂದು ತಪ್ಪನ್ನು ಮಾಡಿದ್ದಾರೆ ಅನಿಸುತ್ತೆ ಇವತ್ತು ಜಾತ್ಯತೀತವಾಗಿರುವಂಥ ಮನೋಭಾವನೆ ಇರುವಂಥವ್ರು ಅವರು ಇವತ್ತು ಗಂಗಾವತಿಯಲ್ಲಿ ಗೆಲ್ಲಬೇಕಂದ್ರೆ ಅನೇಕ ಜನರಲ್ಲಿ ಮುಸಲ್ಮಾನರು ಮತ ಕೊಟ್ಟಿದ್ದಾರೆ ಇವತ್ತು ಇವ ಅವ್ರಿಗೆ ಏನಂತ ಜವಾಬ್ದಾರಿ ಹೇಳ್ತಾರೋ ಗೊತ್ತಿಲ್ಲ ನನಗೆ ಇವತ್ತು ಮಾನ್ಯ ಜನಾರ್ದನ್ ರೆಡ್ಡಿ ಅವರು ಇವತ್ತು ಪಕ್ಷಕ್ಕೆ ಸೇರಿಸ್ಕೊಂಡಿದ್ದಾರೆ ಆದರೆ ಅವರು ನನಗೆ ಎಲ್ಲೋ ಒಂದು ಕಡೆಗೆ ಆ ಕೇಸ್ಗಳ ಬಗ್ಗೆ ಏನಾದರೂ ಅವರಿಗೆ ಭಯ ಆಗಿರ್ಬೋದು ಅಥವಾ ಕೇಸುಗಳಲ್ಲಿ ಏನಾದರೂ ರಿಲ್ಯಾಕ್ಸೇಷನ್ ಬೇಕಾಗಿನೋ ಗೊತ್ತಿಲ್ಲ ಬಟ್ ಅವರು ಎಲ್ಲಿಗಿದ್ರು ಕೂಡ ಒಳ್ಳೇದಾಗಬೇಕು ಒಳ್ಳೇದಾಗಲಿ ಅಂತೇಳಿ ನಾನು ಒಬ್ಬ ಬಳ್ಳಾರಿಯ ಒಬ್ಬ ಸ್ನೇಹಿತನಾಗಿ ನಾನು ಹೇಳ್ತೀನಿ ನಾವೆಲ್ಲರೂ ಕೂಡ ಒಟ್ಟಾಗಿದ್ದಂಥವ್ರು ಅವ್ರಿಗೆ ಒಳ್ಳೇದಾಗಬೇಕಂತೇಳಿ ಅದರಲ್ಲಿ ಅಂದ್ಕೊಂಡಿದ್ರೆ ಒಳ್ಳೇದಾಗಲಿ ಆದರೆ ಅವರು ನಮಗೆ ಕಾಂಗ್ರೆಸ್ ಪಕ್ಷಕ್ಕೆ ಮತ ಕೊಟ್ಟರು ಮೊನ್ನೆ ನಮಗೆ ರಾಜ್ಯಸಭದಲ್ಲಿ ಕೂಡ ಚೆಂದಂದರೆ ಯಾರೋ ಒಬ್ಬರು ಬಂದ ಕೂಡಲೇ ಅಲ್ಲಿ ಅಲ್ಲಾಡುತ್ತನ್ನಂಥದ್ದು ಪಾರ್ಟಿ ಅಲ್ಲ ನಮ್ಮ ಕಾಂಗ್ರೆಸ್ ಪಕ್ಷ ಜನಾರ್ದನ ರೆಡ್ಡಿ ಅಂತವರು ನೂರು ಜನ ಬಂದರೂ ಕೂಡ ನಮ್ಗೇನು ಆಗೋದಿಲ್ಲ ಇನ್ನೊಬ್ಬ ಶಕ್ತಿವಂತರು ಬಂದರೂ ಕೂಡ ನಮ್ಮ ಪಾರ್ಟಿಗೆ ಏನು ಅಜೆಂಡಾ ಇದೆಯಲ್ಲ ನಮ್ಮ ಪಾರ್ಟಿಗೆ ಅದನ್ನು ಏನು ಆಲೋಚನೆ ಇದೆಯಲ್ಲ ಆಲೋಚನೆ ಇದ್ದಂಥವ್ರು ಮತಗಳೇ ನಮಗೆ ಸಪ್ರೇಟ್ ಇದಾಗಿದೆ ಅದನ್ನು ಯಾರೋ ಬಂದು ಬದಲಿ ಮಾಡ್ತಾರೆ ಅನ್ನುವಂಥದ್ದನ್ನ ಸುಳ್ಳು ಹೇಳ್ತೀವಲ್ಲ ಬಿ ಜೆ ಪಿ ಪಕ್ಷದವರು ಜೆ ಡಿ ಎಸ್ ಅಂತವ್ರನ್ನೇ ಸೇರಿಸ್ಕೊಂಡಿದ್ದಾರೆ ಇವತ್ತು ಜಾತ್ಯಾತೀತ ಅನ್ನುವಂಥ ಪದಕ್ಕೆ ಜೆ ಡಿ ಎಸ್ ಅಂದ್ರೇ ಅದರ ಪಕ್ಷದ ಹೆಸರನ್ನೇ ಜನತಾದಳ ಜಾತ್ಯತೀತ ಅಂಥವರು ಒಂದು ಕೋಮುವಾದವರ ಜೊತೆಗೆ ಅವ್ರು ಟೈಪ್ ಮಾಡ್ಕೊಂಡು ಹೋಗ್ತಾ ಇದ್ದಾರೆ ಇವತ್ತು ಇವತ್ತು ಅಂಥದ್ರಲ್ಲಿ ಜನಾರ್ದನ ರೆಡ್ಡಿ ಅವ್ರನ್ನ ಸೇರಿಸ್ಕೊಳ್ಳೋದು ಏನು ತಪ್ಪಿದೆ ಹೇಳಿ ಅವರು ಅವ್ರು ಅವರು ಏನು ಕೇವಲ ಯಾವುದೂ ನೋಡಲ್ಲ ಯಾವ ಹಿತದೃಷ್ಟಿ ಕೂಡ ಇಲ್ಲ ಅವರು ಕೇವಲ ಒಂದೇ ಗೆಲುವು ನಮಗೇನಾಗುತ್ತೆ ನಮಗೆ ಒಳ್ಳೇದಾಗಬೇಕು ಅನ್ನುವಂಥ ಒಂದು ಡಿಕ್ಟೇಟರ್ಶಿಪ್ಪಲ್ಲಿ ಅವ್ರು ಹೋಗ್ತಾ ಇದ್ದಾರೆ ಅದಕ್ಕೆ ಬಲಿ ಇದಾರೆ ಇವತ್ತು ಬಹುಶಃ ಮತ್ತು ಅವರು ಪಕ್ಷ ಪಾರ್ಟಿ ಮಾಡಿದ್ದು ಯಾಕೆ ಜನ ಬಿ ಜೆ ಪಿ ವಿರುದ್ಧದ ತೊಡೆ ತಟ್ಟಿದ್ದವರು ಅವರು ಅವ್ರದೇ ಒಂದು ವಿಚಾರವಾದವಿಂದ ಒಂದು ಪಕ್ಷವನ್ನು ಕಟ್ಕೊಂಡ್ರು ಅನೇಕ ಜಿಲ್ಲೆಗಳಲ್ಲಿ ಅವರು ಕಂಟೆಸ್ಟ್ ಮಾಡಿದ್ರು ಅವರ ಸತಿ ಬಳ್ಳಾರಿಯಲ್ಲಿ ಕೂಡ ಕಂಟೆಸ್ಟ್ ಮಾಡ್ತಿದ್ರು ಯಾಕೆ ಇವನ್ನೆಲ್ಲ ಇಟ್ಕೊಂಡು ಅವರು ಯಾಕೆ ಹೋಗಿದ್ರೆ ನನಗೂ ಅರ್ಥ ಆಗಲಿಲ್ಲ ಆದರೆ ಜನಾರ್ದನ ರೆಡ್ಡಿ ಅವರು ಹೋಗಿದ್ದು ಬಂದಿದ್ದು ನಮಗೇನು ಕೂಡ ಲಾಸ್ ಆಗೋದಿಲ್ಲ ನಾವು ಖಂಡಿತವಾಗ ಕೂಡ ಬಳ್ಳಾರಿಯ ಕಾಂಗ್ರೆಸ್ ಭಾಳ ಗಟ್ಟಿಯಾಗಿದೆ ಭದ್ರ ಬುನಾದಿ ಮೇಲೆ ನಿಂತಿದೆ ಇದನ್ನು ಯಾರ ಕಡೆಯಿಂದ ಕೂಡ ಅಲ್ಲಾಡ್ಸೋಕ್ಕೆ ಸಾಧ್ಯ ಆಗದೇ ಇಲ್ಲ ಯಾಕಂದರೆ ನಮ್ಮ ನಾಯಕರು ನಮ್ಮ ಜೋಡೆತ್ತುಗಳು ಭಾಳ ಸ್ಟ್ರಾಂಗ್ ಆಗಿದ್ದಾವೆ ಒಂದು ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಾಹೇಬರು ಇನ್ನೊಂದು ಮಾನ್ಯ ಡಿ ಸಿ ಎಂ ಸಾಹೇಬರು ಮತ್ತು ಪಕ್ಷದ ಅಧ್ಯಕ್ಷರಾಗಿರುವಂಥ ಶಿವಕುಮಾರ್ ಸಾಹೇಬರು ಅವರು ಒಂದು ಚದುರಂಗ ಇದೆ ಅಂದರೆ ಅವರು ಯಾವ ರೀತಿ ರಾಜಕೀಯ ಮಾಡಬೇಕು ಹೆಂಗೆ ಮಾಡಬೇಕಂತೇಳಿ ಇವತ್ತು ಜನಾರ್ದನ್ ರೆಡ್ಡಿ ಅವರು ಬಂದು ಬಿ ಜೆ ಪಿಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ ಅಂದರೆ ಅದಕ್ಕೆ ನಾವು ಇನ್ನೊಂದು ರೀತಿಯಲ್ಲಿ ನಾವು ಒಂದು ವ್ಯವಸ್ಥೆ ಮಾಡ್ಕೊತೀವಿ ನಾವು ಹೇಳಿದ್ದಾರೆ ಅದನ್ನೇ ಅಲ್ಲ ಅವರು ಅಲ್ಲ ನನಗೆ ಜನಾರ್ದನ್ ರೆಡ್ಡಿ ಅವರು ಯಾವ ಅರ್ಥದಲ್ಲಿ ಅವನ್ನು ಹೇಳಿರ್ತಾರೋ ಅಥವಾ ಜನಾರ್ದನ್ ರೆಡ್ಡಿ ಅವರು ರಾಮುಲು ಅವ್ರನ್ನ ಸೋಲಿಸ್ಬೇಕಂತೇಳಿ ಯಾವ ಅರ್ಥದಲ್ಲಿ ಹೇಳಿದಾರೋ ನನಗೆ ಗೊತ್ತಿಲ್ಲ ಆದರೆ ಇವತ್ತು ಪಕ್ಷ ಸೇರಿಕೊಂಡಿದ್ದಾರೆ ಇವತ್ತು ಅವ್ರ ಏನಾಗುತ್ತೆ ಅಂತೇಳಿ ನಾವು ನಾವು ಕೂಡ ನೋಡ್ತಾ ಇದ್ದೀವಿ ಆದರೆ ನಮ್ಮ ಯಾವತ್ತೂ ಕೂಡ ನಾವು ಚುನಾವಣೆ ಬಳ್ಳಾರಿಯಲ್ಲಿ ಮಾತ್ರ ನಮ್ಮ ಅಪೋಸಿಷನ್ ಏನು ಮಾಡುತ್ತ ಅಂತೇಳಿ ನೋಡಲ್ಲ ನಮ್ಮ ಪಕ್ಷ ನಮ್ಮ ಕಾಂಗ್ರೆಸ್ನ ಕಾರ್ಯಕರ್ತರು ನಮ್ಮ ಪಕ್ಷ ನಮ್ಮ ಪಕ್ಷದ ಪ್ರಣಾಳಿಕೆ ಅದರ ಮೇಲೆ ನಾವು ಡಿಪೆಂಡ್ ಮಾಡಿ ನಾವು ಚುನಾವಣೆ ಎದುರಿಸ್ತೀವಿ ಇದಕ್ಕೆ ಯಾವುದಕ್ಕೂ ಯಾರೇ ರೀತಿಯಾಗಿ ಕೂಡ ಯಾರಿಂದ ಕೂಡ ನಮಗೆ ಆತಂಕ ಇಲ್ಲ ಭಯ ಇಲ್ಲ